ಸುಮಾರು ವರ್ಷಗಳು, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಒಂದು ಅಗದೂರು ಗ್ರಾಮದ ಸರ್ವೆ ನಂಬರ್ ಹನ್ನೊಂದರಲ್ಲಿ ಹನ್ನೊಂದು ಗುಂಟೆ ಜಾಗ ಇದೆ ಅಂತೇಳಿ ಕಂದಾಯ ಇಲಾಖೆಯವರು, ಜಿಲ್ಲಾಧಿಕಾರಿಗಳೇ ಬಂದು ಅಲ್ಲಿ ತಂತಿ ಬೇಲಿ ಹಾಕಿ ಹನ್ನೊಂದು ಗುಂಟೆ ಇದೆ ಸ್ವಾಮಿ, ಇದು ಗ್ರಾಮಸ್ಥರಿಗೆ ಅನುಕೂಲಕ್ಕಾಗಿ ಗ್ರಾಮಸ್ಥರಿಗೆ ಏನಾದರೂ ತಗೊಳ್ರಿ ಅಂತೇಳಿ ಜಿಲ್ಲಾಧಿಕಾರಿಗಳು ಕೊಟ್ಬಿಟ್ಟು ಬಂದರೆ ನಮಗೆ ಅಲ್ಲಿರ್ತಕ್ಕಂಥ ಗ್ರಾಮ ಸಹಾಯಕ ನನಗೆ ನೈಂಟಿ ಫೋರ್ ಸಿ ಹಕ್ಕುಪತ್ರ ಆಗೈತೆ ಅಂತೇಳಿ ಕೇಳಕ್ ಹೋದ್ರೆ ಎಲ್ಲರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ. ಇವತ್ತು ಯಾವುದೋ ಒಬ್ಬ ಬಡವ ಒಬ್ಬ ಬಡವ ಬಂದು ಏನಾದರೂ ಒಂದು ನೈಂಟಿ ಫೋರ್ ಸಿ ಒಂದು ಇಪ್ಪತ್ತ್ ಮೂವತ್ತು ಸೀಟ್ ಹಾಕಿದ್ರೆ ಅದನ್ನು ತೆರವು ಮಾಡೋಂಥ ಕೆಲಸ ಮಾಡ್ತೀರಾ? ಕಂದಾಯ ಇಲಾಖೆಯಲ್ಲಿ ಕಂದಾಯ ಇಲಾಖೆಯವರೇ ತಾವು ನೈಂಟಿ ಫೋರ್ ಸಿ ಹಕ್ಕುಪತ್ರ ಮಾಡಿಕೊಂಡು ನಾವು ನಾ ರಾಜಾರೋಷವಾಗಿ ಅದರಲ್ಲಿ ಯಾರು ಕುಮ್ಮಕ್ಕಿಂದ ಮಾಡ್ತಾ ಇದ್ದಾರೋ ನಮ್ಗೆ ಗೊತ್ತಿಲ್ಲ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಇವ್ರಿಗೆ ಏನೋ ಕಂದಾಯ ಏನೋ ಗ್ರಾಮ ಸಹಾಯಕ ಇದ್ದಾರಲ್ಲ ಅವ್ರಿಗೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಜಮೀನುಗಳಿದೆ ಜಮೀನುಗಳಿದೆ ಒಳ್ಳೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಕಾರ್ಗಳಿದೆ, ಒಳ್ಳೆ ಬಂಗ್ಲೆಗಳಿದೆ. ಇಂಥವ್ರಿಗೆ ನೈಂಟಿ ಫೋರ್ ಸಿ ಹಕ್ಕುಪತ್ರ ಕೊಡ್ಬೋದಾ? ನೈಂಟಿ ಫೋರ್ ಸಿ ಹಕ್ಕುಪತ್ರ ಯಾರು ಕೊಡ್ಬೇಕಂದ್ರೆ ಎಲ್ಲಾದ್ರೂ ಒಂದು ಖಾಲಿ ಜಾಗ ಇತ್ತಂದ್ರೆ ಆ ಜಾಗದಲ್ಲಿ ಏನಾದರೂ ಒಂದು ನಿರ್ಗತಿಕರು, ಒಂದು ಬಡವರು, ಏನೋ ಒಂದು ಹೆಂಚು ಮನೆಯವರು, ಒಂದು ಸೀಟ್ ಮನೆಯವರು ಇದ್ರೆ ಅಲ್ಲಿ ಅವ್ರಿಗೆ ಕೊಡ್ಲಿಕ್ಕೆ ಆಗುತ್ತೆ. ಏಕಾಏಕಿ ನೈಂಟಿ ಫೋರ್ ಸಿ ಹಕ್ಕುಪತ್ರ ಇವರು ಮಾಡ್ಕೊಂತಾರೆ, ಅಲ್ಲೇ ಪೊಸಿಷನ್ ಆಗಿರೋದಿಲ್ಲ. ಏಕಾಏಕಿ ಬಂದೆ ಅವ್ರು ನೇರವಾಗಿ ಏನೋ ಈಗ ಬಂದು ನನಗೆ ಮಾ ನೈಂಟಿ ಫೋರ್ ಸಿ ಹಕ್ಕುಪತ್ರ ಆಗೈತೆ ಅಂತೇಳಿ ಈಗ ಕೇಳಕ್ ಬಂದ್ರೆ ಊರವ್ರ ಗ್ರಾಮಸ್ಥರು ಯಾರು ಕೇಳಕ್ ಹೋದ್ರೆ ನಮ್ಗೆ ನೈಂಟಿ ಫೋರ್ ಸಿ ಹಕ್ಕುಪತ್ರ ಆಗೈತೆ, ನಾವು ನಿಮ್ಮ ಮೇಲೆ ಕೇಸ್ ಮಾಡ್ತೀರಿ, ನಿಮ್ಮ ಮೇಲೆ ನೋಟಿಸ್ ಕಳ್ಸಿರಿ ಅಂತೇಳಿ ಹೋರಾಟಗಾರರ ಮೇಲೆ ಕೂಡ ನೋಟಿಸ್ಗಳು ಮಾಡ್ತಾರೆ. ಏನೋ ಇದನ್ನ ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಗಳಿಗೆ ಸುಮಾರು ವರ್ಷಗಳಿಂದ ನಾವು ಮನವಿಗಳು ಕೊಟ್ಕೊಂಡು ಬರ್ತಾನೆ ಇದ್ದೀವಿ ಸರ್.
ಸರ್, ಇವಾಗ ಕೊಟ್ಟಿದ್ದೇನು ಮನವಿ ಅದು ಹೇಳಿ ಸರ್ ಈಗ ಈಗ.
ಮನವಿಗಳು ಇವಾಗ ಇವರ ಮೇಲೆ ಏನು ರಮೇಶ್ ಏನೋ ನಿವೃತ್ತ ಗ್ರಾಮ ಸಹಾಯಕ ಅಂತ ರಮೇಶು ಮತ್ತೆ ಅವರ ಮಗ ಏನೋ ವಿಶ್ವ, ಅವರ ಬಾಮ ಇದ್ದ ಚಂದ್ರು, ಇವರ ಮೂರು ಮೇ ಮೂರು ಜನಗಳ ಮೇ ಜನಗಳ ಮೇಲೆ ಎಸ್ ಐ ಟಿ ತನಿಖೆ ಆಗ್ಬೇಕು ಅನ್ನೋದು ನಮ್ಮ ಒಂದು ಒತ್ತಾಯ. ಅವರ ಆಸ್ತಿಗಳನ್ನ ತನಿಖೆ ಮಾಡಬೇಕು. ತನಿಖೆ ಮಾಡಿ ಇದು ಏನಾದರೂ ಅವರು ಸರ್ಕಾರಕ್ಕೆ ಮಾಡ್ತಾ ಇರ್ತಕ್ಕಂಥ ಒಂದು ಅನ್ಯಾಯ, ಬಡವರಿಗೆ ಮೋಸ ಮಾಡ್ತಾ ಇರ್ತಕ್ಕಂಥ ಒಂದು ಅನ್ಯಾಯ, ಇದನ್ನ ಮಾತ್ರ ಇವ್ರು ಕೇಳ್ತಾ ಇಲ್ಲ. ಏನಾದರೂ ಬೇರೆಯವ್ರು ಯಾರಾದ್ರೂ ಬಡವರು ಇಷ್ಟು ಇಷ್ಟಕ್ಕೇನಾದರೂ ಇಪ್ಪತ್ತು ಮೂವತ್ತು ಸೀಟನ್ನು ಹಾಕೊಂಡಿದ್ರೆ ಅದನ್ನ ಏನು ಜೆ ಸಿ ಬಿ ತಗೊಂಬರೋದೇನು.